ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈ ಸಹಸ್ರನಾಮವನ್ನು ನಾವು ಪಠನೆ ಮಾಡೋದ್ರಿಂದ 64 ಕೋಟಿ ದೇವತೆಗಳು ನಮ್ಮ ಒಂದು ಈ ಸ್ತೋತ್ರವನ್ನ ಕೇಳಿಸ್ಕೊಳ್ತಾ ಇರ್ತಾರೆ. ಯಾರಿಗಾದ್ರೂ ಅನುಭವಕ್ಕೆ ಬಂದಿರ್ಬೇಕು ಅಂತ ನಾನು ಅನ್ಕೊಳ್ತೀನಿ. 183 ಶ್ಲೋಕ ಆಗಿರೋರ್ಗೆ ಈ ಒಂದು ಅನುಭವ ಆಗಿರ್ಬೇಕು. ನಮ್ಮ ಸುತ್ತ ಆ ದೇವತೆಗಳು, ಆ ಯೋಗಿನಿ ದೇವತೆಗಳು ಕೂತಿರ್ತಾರೆ. ಆ ಶ್ರೀದೇವಿ ಲಲಿತಾ ಪರಮೇಶ್ವರಿ ಚಿಂತಾಮಣಿ ಗೃಹದಲ್ಲಿ ಕೂತಿರ್ತಾರೆ. ಅವರ ಸುತ್ತ ಈ ಗಣ ಯೋಗಿನಿಗಳು ಕೂತಿರ್ತಾರೆ. ನಾವು ಹೇಳೋ ಒಂದೊಂದು ಸ್ತೋತ್ರವನ್ನ ಅವ್ರು ಕೇಳಿಸ್ಕೊಂತ ಇರ್ತಾರೆ. ಯಾಕಂದ್ರೆ ಅವರೆಲ್ಲ ಆ ತಾಯಿಯ ಪರಿವಾರ ದೇವತೆಗಳು. ನವ ಆವರಣ ಅಂತ ನಾವು ಹೇಳ್ತೀವಿ. ಒಂದೊಂದು ಆವರಣದಲ್ಲೂ ಸಹ ದೇವತೆಗಳು ಕೂತಿರ್ತಾರೆ, ಸುತ್ತುವರೆದಿರ್ತಾರೆ. ಆಕೆಯನ್ನ ಸ್ತುತಿ ಮಾಡ್ತಾ ಇರ್ತಾರೆ, ಆಕೆಯನ್ನ ಸ್ತೋತ್ರ ಮಾಡ್ತಾ ಇರ್ತಾರೆ, ಆಕೆಯ ಉಪಾಸನೆ ಮಾಡ್ತಾ ಇರ್ತಾರೆ. ಒಬ್ಬೊಬ್ರು ಒಂದೊಂದು ರೀತಿನಲ್ಲಿ ಆಕೆಯನ್ನ ಹೊಗಳ್ತಾ ಇರ್ತಾರೆ, ಆಕೆಯನ್ನ ಆರಾಧನೆ ಮಾಡ್ತಾ ಇರ್ತಾರೆ. ಆಕೆಯ ಸುತ್ತ ಅವರೆಲ್ಲರೂ ಕೂತಿರ್ತಾರೆ. ಭಂಡಾಸುರನನ್ನ ವಧೆ ಮಾಡ್ಬೇಕಾದ್ರೆ ಈ ಪರಿವಾರ ದೇವತೆಗಳೆಲ್ಲರೂ ಸಹ ಬರ್ತಾರೆ ಯುದ್ಧ ಮಾಡೋದಕ್ಕೆ. ಸೊ ನಾವು ಯೋಚನೆ ಮಾಡೋಣ, ನಮ್ಮ ಕಷ್ಟಗಳನ್ನ ತೀರಿಸ್ಬೇಕು ಅನ್ನೋದಾದ್ರೆ ಆ ತಾಯಿನ ನಾವ್ ಇನ್ಯಾವ ರೀತಿ ನಾವು ಸ್ತುತಿ ಮಾಡ್ಬೇಕು, ಯಾವ ರೀತಿ ಹೊಗಳಬೇಕು, ಯಾವ ರೀತಿ ಅದನ್ನ ತಗೊಳ್ಬೇಕು ಅಂತ ನಮಗದ್ ಯಾಕೆ ಗೊತ್ತಾಗ್ತಾ ಇಲ್ಲ? ನಾವು ಒಂದೊಂದು ಪದವನ್ನ ಹೇಳ್ಬೇಕಾದ್ರೂ ಸಹ ಒಂದೊಂದು ದೇವತೆಗಳು ಕೇಳಿಸ್ಕೊಳ್ತಾ ಇರ್ತಾರೆ. ನಮ್ಮ ಮನೆಯಲ್ಲಿ ಅಂತಹ ವಾತಾವರಣ ಇದ್ರೆ, ನಾವು ಸ್ಪಷ್ಟವಾಗಿ ಅದನ್ನ ಹೇಳ್ತಾ ಇದ್ರೆ ಅದಕ್ಕೆ ಪರಿಹಾರವನ್ನ ಅವ್ರು ಸೂಚಿಸ್ತಾ ಇರ್ತಾರೆ. ಅದು ಕನಸಲ್ಲಿ ಬರಬಹುದು, ಯಾವ್ದಾದ್ರು ವ್ಯಕ್ತಿಯಿಂದ ಬರಬಹುದು, ಪ್ರಾಣಿಯ ಮುಖಾಂತರ ಸೂಚನೆ ಕೊಡಬಹುದು, ಅಥವಾ ನಮಗೆ ಒಂದು ಕೂತಿರುವಾಗ್ಲೇ ಜ್ಞಾನ ಬರಬಹುದು. ನಾವ್ ಏನ್ ಮಾಡ್ತಾ ಇದ್ವಿ ಸರಿನಾ ತಪ್ಪಾ ಅನ್ನೋದು ಗೊತ್ತಾಗಕ್ ಶುರು ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ದೇವತೆಗಳು ನಮ್ಮ ಜೊತೆ ಬರ್ತಾರೆ ನಾವು ಕರೆಕ್ಟ್ ಆಗಿ ಉಚ್ಚಾರಣೆ ಮಾಡಿದಾಗ. ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿರ್ತಕ್ಕಂತಹ ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ಅಂತ ನಾವು ಹೇಳಿದಾಗ ಅಂತಹ ಒಂದು ಬ್ರಹ್ಮಾಂಡವನ್ನ ನೋಡ್ಕೊಳ್ಳೋದಕ್ಕೆ ಈ ಪರಿವಾರ ದೇವತೆಗಳು ಬೇಕಲ್ವಾ? ಮೊದಲು ಅವರೆಲ್ಲ ನಮ್ಮನ್ನ ನೋಡ್ತಾರೆ, ನಾವ್ ಏನ್ ಮಾಡ್ತಾ ಇದೀವಿ, ಹೇಗ್ ತಗೊಂತಾ ಇದೀವಿ, ಏನ್ ಯೋಚನೆ ಮಾಡ್ತಾ ಇದೀವಿ, ಯಾವ ಮಟ್ಟಕ್ಕೆ ನಮ್ಗೆ ಅದು ಅರ್ಥ ಆಗ್ತಾ ಇದೆ ಅನ್ನೋದೆಲ್ಲವನ್ನ ಅವ್ರು ಗಮನಿಸ್ತಾ ಇರ್ತಾರೆ. ನಾನ್ ಪ್ರತಿ ಸಲ ಹೇಳ್ತಿರ್ತೀನಿ, ಸಹಸ್ರನಾಮವನ್ನ ನಾವು ಹೇಳುವಾಗ ಆ ದೇವತೆಗಳು ನಮ್ಮನ್ನ ನೋಡ್ತಾ ಇರ್ತಾರೆ, ನಮ್ಮ ಸುತ್ತ ಇರ್ತಾರೆ. ಅವರ ಆಶೀರ್ವಾದದಿಂದನೇ ನಾವೇನಾದ್ರೂ ಮಾಡಕ್ ಸಾಧ್ಯ ಆಗೋದು. ಅರೆ ನಾವು ಹೇಳ್ಕೊಂಡಿದ್ದಕ್ಕೆ ಇವ್ರು ಹೇಳ್ತಾ ಇದ್ದಾರೆ, ಇಲ್ಲ, ಗೊತ್ತಾಗಕ್ಕೆ ಶುರು ಆಗುತ್ತೆ. ಪ್ರಶ್ನೆ ಹಾಕೊಂಡಲ್ಲ ಕೂತ್ರನೇ ಗೊತ್ತಾಗ್ಬಿಡುತ್ತೆ. ಮುಖ ಭಾವದಿಂದನೇ, ಆ ಒಂದು ಮಾತಿಂದ, ಧ್ವನಿಯಿಂದ ಗೊತ್ತಾಗಕ್ಕೆ ಶುರು ಆಗುತ್ತೆ.
ಇಷ್ಟು ದೊಡ್ಡ ಮಟ್ಟದಲ್ಲಿರ್ತಕ್ಕಂಥ ಈ ಒಂದು ಸ್ಥಾನವನ್ನ, ಈ ಒಂದು ಜಾಗವನ್ನ, ಈ ಒಂದು ಸಹಸ್ರನಾಮವನ್ನ ಕೇವಲವಾಗಿ ಹಗುರವಾಗಿ ಕಡಿಮೆ ಅಂದಾಜು ಮಾಡೋದು ಸರಿ ಅಲ್ಲ. ನಾನು ನನ್ನಿಂದ ನಮ್ಮಿಂದ ಅನ್ನೋದು ಫಸ್ಟ್ ಬಿಡೋಣ, ಭಗವಂತನಿಂದ ಗುರು ಕೃಪೆಯಿಂದ ಎಲ್ಲವೂ ನಡೆಯುವಂಥದ್ದು. ಈ ಶ್ರೇಷ್ಠತೆಯನ್ನ ನಾವು ಒಪ್ಕೊಳ್ಳೇಬೇಕು. ಮತ್ತೆ ನಮ್ಮ ಮನೇಲಿರ್ತಕ್ಕಂಥ, ನಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಜನರ ರೀತಿನಲ್ಲಿ ನಮ್ಮ ವರ್ತನೆ, ನಮ್ಮ ಭಾವಗಳು, ನಮ್ಮ ಮಾತುಗಳು ಇದೆ ಅನ್ನೋದಾದ್ರೆ ಸಹಸ್ರನಾಮ ಬೇಕಾಗಿರ್ಲಿಲ್ಲ ಅಲ್ವಾ ಕಲಿಯುವಂಥದ್ದು. ಇದನ್ನ ದುರಾಚಾರಕ್ಕೆ ಬಳಸ್ಕೊಳ್ಬಾರ್ದಲ್ವಾ? ಅಮ್ಮನವ್ರು ಹೇಳಿದಾರಲ್ವಾ, ದುಷ್ಟ ದೂರ ದುರಾಚಾರ ಶಮನಿ ದೋಷ ವರ್ಜಿತ. ಎಲ್ಲ ದೋಷಗಳಿಂದ ಮುಕ್ತಳಾಗಿರ್ತಕ್ಕಂಥವಳು ಆಕೆ, ಎಲ್ಲ ದುರಾಚಾರವನ್ನು ಕಡಿಮೆ ಮಾಡ್ತಕ್ಕಂಥವಳು, ದುಷ್ಟರಿಂದ ನಮ್ಮನ್ನ ದೂರ ಇಡ್ತಕ್ಕಂಥವಳು. ಮತ್ತೆ ಮತ್ತೆ ನಾವೇ ಹೋಗಿ ಅದ್ರಲ್ಲಿ ಬೀಳ್ತೀವಿ ಅನ್ನೋದಾದ್ರೆ, ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ನಾವು ಬೀಳುವಂತ ಪ್ರಯತ್ನ ಯಾಕೆ ಮಾಡ್ತಾ ಇದ್ದೀವಿ? ಇಷ್ಟು ಮಹತ್ವ ಗೊತ್ತಾದ್ಮೇಲೆ. ಮತ್ತೆ ಇದನ್ನ ಅರ್ಥ ಸಹಿತ ನಾವು ಹೇಳ್ಕೊಡ್ತಾ ಇದೀವಿ. ಈ ಒಂದು ಪುಸ್ತಕ ಇದೆ ನೋಡಿ, ಇದು ಅಷ್ಟು ಸರಳ ಅಲ್ಲ, ಇದು ಅಷ್ಟೊಂದು ಮಹತ್ವ ಶಕ್ತಿಯುತವಾಗಿರ್ತಕ್ಕಂಥದ್ದು. ಇದ್ರಲ್ಲಿ ಬಂದಿರ್ತಕ್ಕಂಥ ಒಂದೊಂದು ಪದಕ್ಕೂ ಸರಳವಾಗಿ ಅರ್ಥ ಬರ್ದಿರ್ತಕ್ಕಂಥದ್ದು. ಮುಖಾಮುಖಿ ನಾವು ಇದನ್ನ ಕಲಿಸ್ಕೊಡ್ತಾ ಇರ್ತಕ್ಕಂಥದ್ದು. ಪ್ರತಿಯೊಂದು ಶಬ್ದದ ಉಚ್ಚಾರಣೆ ಹೇಗ್ ಮಾಡ್ಬೇಕು, ಪದವನ್ನ ಹೇಗೆ ತಗೊಳ್ಬೇಕು, ಅದರ ಅರ್ಥ ಏನು, ಭಾವಾರ್ಥ ಏನು, ನಿಗೂಢ ಅರ್ಥಗಳೇನು, ಒಳ ಅರ್ಥ ಏನು, ಹೇಗೆ ಪದಗಳನ್ನ ಜೋಡಿಸ್ಬೇಕು, ಯಾವ ರೀತಿ ಉಚ್ಚಾರಣೆ ಮಾಡ್ಬೇಕು, ಅದನ್ನ ಮಾಡೋದ್ರಿಂದ ಏನು ಫಲ ಸಿಗುತ್ತೆ, ತಪ್ಪು ಹೇಳಿದ್ರೆ ಏನಾಗುತ್ತೆ, ಜೊತೆಗೆ ಕಂಠಪಾಠ ಮಾಡೋದನ್ನ ಹೇಳ್ಕೊಡ್ತಾ ಇರ್ತೀವಿ. ಒಂದೊಂದು ಪದವನ್ನು ಎಷ್ಟೆಷ್ಟು ಸಲ ಉಚ್ಚಾರಣೆ ಮಾಡಿಸ್ತಿರ್ತೀವಿ. ಬರ್ಲಿಲ್ಲ ಅಂದ್ರೆ ಬರೋವರೆಗೂ ಅದನ್ನ ಹೇಳಿಸ್ತಾ ಇರ್ತೀವಿ. ಎಂದಿಗೂ ಬೇಜಾರು ಮಾಡ್ಕೊಳ್ಳೋದಿಲ್ಲ. ಆತರ ಮಾಡಿಲ್ಲ ಇದುವರೆಗೂ. ಆತರ ಇಲ್ಲದೆ, ಬೇಜಾರಿಲ್ಲದೆ, ತಾಳ್ಮೆಯಿಂದ ಪ್ರತಿಯೊಂದು ಶಬ್ದದ ಪ್ರತಿಯೊಂದು ಪದದ ಉಚ್ಚಾರಣೆಯನ್ನ ಸರಿಯಾಗಿ ಮಾಡಿಸಿ, ಅದಕ್ಕೆ ಅರ್ಥವನ್ನ ತಿಳಿಸಿ, ಬರುತ್ತಾ ಇಲ್ಲವೋ ಅಂತ ಪರೀಕ್ಷೆ ಮಾಡಿ, ಬಂದಿಲ್ಲ ಅಂದ್ರೆ ಮತ್ತೆ ಮತ್ತೆ ಅದನ್ನ ಹೇಳಿಸಿ, ಇಷ್ಟೆಲ್ಲಾ ಮಾಡ್ಬೇಕಾದ್ರೆ ಎಷ್ಟು ಶಕ್ತಿ ಇರುತ್ತೆ ಅದ್ರಲ್ಲಿ. ಮತ್ತೆ ಈ ಪುಸ್ತಕದಲ್ಲಿ ಒಂದು ಪದಕ್ಕೆ ಸರಳವಾದ ಅರ್ಥವನ್ನ ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಬರ್ದಿರುವಂತದ್ದು. ಅದನ್ನು ಓದಿದ್ರೆ ಸರಳವಾಗಿ ನಮ್ಗೆ ಅರ್ಥ ಆಗುತ್ತೆ. ಆದ್ರೆ ಕ್ಲಾಸಲ್ಲಿ ಇರ್ಬೇಕಾದ್ರೆ ಅದರ ನಿಜವಾದ ಅರ್ಥ, ಭಾವಾರ್ಥ, ಒಳ ಅರ್ಥ, ನಮ್ಮ ಜೀವನಕ್ಕೆ ಬೇಕಾಗಿರ್ತಕ್ಕಂತಹ ಸೌಲಭ್ಯಗಳು, ಸಮಸ್ಯೆಗೆ ಪರಿಹಾರಗಳು ಅದರಲ್ಲೇ ಇರ್ತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾ ಇರ್ತೀವಲ್ವ.
ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇರುತ್ತಲ್ಲ. ಸಹಸ್ರನಾಮ, ಲಲಿತಾ ಸಹಸ್ರನಾಮದಲ್ಲಿ ಎಲ್ಲದಕ್ಕೂ ಪರಿಹಾರ ಇದೆ. ಯಾಕೆ ಕಲಿಬಾರ್ದು ನಾವೆಲ್ಲ? ಕಲಿತು ನಾವು ಅದನ್ನ ಪಠಿಸಿ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಬೋದಲ್ವಾ? ಸಮಸ್ಯೆಗೆ ಪರಿಹಾರ ನಾವು ಕಂಡುಕೊಳ್ಬೋದಲ್ವಾ? ಕಲಿಯೋ ಪ್ರಯತ್ನ ಮಾಡೋಣ. ನಮಗ್ ಬರುತ್ತೆ ಅನ್ನೋದಕ್ಕಿಂತ ಗುರು ಮುಖಾಂತರ ಕಲಿಯೋ ಪ್ರಯತ್ನ ಮಾಡೋಣ. ಆ ಶಕ್ತಿಯನ್ನ ಪಡ್ಕೊಳ್ಳೋಣ, ನಾವು ಮಿಸ್ ಮಾಡ್ಕೊಳ್ಳೋದು ಬೇಡ. ಹೌದು, ದೇವರು ಬೇಕು, ದೇವಸ್ಥಾನ ಬೇಕು, ಜ್ಯೋತಿಷ್ಯ ಬೇಕು, ಎಲ್ಲವೂ ಬೇಕು. ಅದ್ರೊಟ್ಟಿಗೆ ಇದು ಸಹ ಬೇಕು ಅನ್ನೋ ಒಂದು ಯೋಚನೆಯನ್ನ ನಾವು ಮಾಡೋಣ. ಇಷ್ಟು ಸರಳವಾಗಿ ಇದರಲ್ಲಿ ಫಲಶ್ರುತಿನಲ್ಲಿ ಏನಿದೆ ಅನ್ನೋದು ಅರ್ಥವನ್ನ ಬರ್ದಿದ್ದೀವಿ. ಯಾಕೆ ಪಠಿಸಬೇಕು ಅನ್ನೋದಿದೆ, ಯಾವ ರೀತಿ ಲಲಿತಾ ಸಹಸ್ರನಾಮ ಬಂದಿದೆ, ಹಯಗ್ರೀವ ದೇವತೆಗಳು ಅಗಸ್ತ್ಯ ಮುನಿಗಳಿಗೆ ಯಾವಾಗ ಉಪದೇಶ ಮಾಡಿದ್ರು, ಇದೆಲ್ಲವೂ ಸಹ ನೀಟಾಗಿ ಪುಸ್ತಕದಲ್ಲಿ ನಾವು ಬರ್ದಿದ್ದೀವಿ. ಜೊತೆಗೆ ಈ ಪುಸ್ತಕದಲ್ಲಿ ಅನುಭವಗಳು ಇದೆ. ಕಲಿತು ಸಂಕಲ್ಪ ತಗೊಂಡು ಏನೆಲ್ಲ ಪರಿಹಾರ ಸಿಕ್ಕಿದೆ, ಸ್ವತಃ ಅವರ ಅನುಭವಗಳು ಲಿಖಿತ ರೂಪದಲ್ಲಿ ಇದರಲ್ಲಿದೆ. ಜೊತೆಗೆ ಈ ಪುಸ್ತಕದಲ್ಲಿ ನಾವು ಒಂದೊಂದು ಪದವನ್ನ ಬಿಡಿಸಿ ಬಿಡಿಸಿ ಬರ್ದಿದ್ದೀವಿ. ಪ್ರತಿದಿನ ತಪ್ಪದೆ ನಾವು ಓದ್ಬೇಕು, ಕಲಿಬೇಕು, ಕಲಿಯುವಂತ ಪ್ರಯತ್ನ ಮಾಡೋಣ. ಬರುತ್ತೆ ಅನ್ನೋದಕ್ಕಿಂತ ಆ ಸಂಕಲ್ಪವನ್ನ ನೆರವೇರಿಸ್ಕೊಳ್ಳೋಣ. ನಾವು ಕಲಿತು ನಾವು ಎದುರು ಎದುರು ಕೂತ್ಕೊಂಡಾಗ್ಲೇ ಗೊತ್ತಾಗೋದು ಒಂದು ಮನುಷ್ಯನ ಒಳಗಡೆ ಆ ಶಕ್ತಿ ಯಾವ ರೀತಿ ಆ ಸಂವಹನೆ ನಡೆಯುತ್ತೆ, ಯಾವ ರೀತಿ ಆ ಶಕ್ತಿ ತರಂಗಗಳು ಅವರ ಸುತ್ತ ಎಲ್ಲ ಸುತ್ತಾ ಇರುತ್ತೆ ಅನ್ನೋದು ಗೊತ್ತಾಗುತ್ತೆ. ಸಾಕ್ಷಾತ್ ಲಲಿತಾ ದೇವಿ ಹೇಗೆ ನಮ್ಗೆ ಆಶೀರ್ವಾದ ಮಾಡ್ತಾರೆ, ಆ ಮಾತು ನಾವು ಕಲಿಸ್ಬೇಕಾದ್ರೆ ಆ ಮಾತಿಂದ ನಮ್ಮ ದಿನನಿತ್ಯದ ಜೀವನದಲ್ಲಿ ಎಷ್ಟು ಬದಲಾವಣೆ ಬರುತ್ತೆ. ಸಹಸ್ರನಾಮವನ್ನು ಕಲಿಬೇಕಾದ್ರೆ ಬದಲಾವಣೆಗಳು ಬಂದೇ ಬಂದಿದೆ, ಬರುತ್ತೆ. ದಿನನಿತ್ಯ ಅದರ ಒಂದು ಶ್ಲೋಕಗಳನ್ನ ನಾವು ಉಚ್ಚಾರಣೆ ಮಾಡ್ತಾ ಇರ್ತೀವಿ. ಬೇಡ ಬೇಡ ಅಂದ್ರೆ ಕೆಲವೊಂದು ಶ್ಲೋಕಗಳು ಎಲ್ಲಂದ್ರೆಲ್ಲ ನಮ್ಗೆ ಜ್ಞಾಪಕಕ್ಕೆ ಬರ್ತಾ ಇರುತ್ತೆ, ನಾವು ಅದನ್ನ ಹೇಳ್ತಾ ಹೋಗ್ತಾ ಇರ್ತೀವಿ. ಅಂದ್ರೆ ಅದ್ರ ಪ್ರಭಾವ ನಮ್ಮ ಮೇಲೆ ಎಷ್ಟು ಗಾಢ ಪ್ರಭಾವ ಬೀರಿರುತ್ತಲ್ವ. ತರಗತಿಯ ಒಂದು ವಿಶೇಷತೆ ಅದೇ ಆಗಿರುತ್ತೆ, ಗುರು ಅನುಗ್ರಹ ಅದೇ ಆಗಿರ್ಬೇಕು. ಎಲ್ಲರ ಒಂದು ಮನಸ್ಸಿನ ಪ್ರಶ್ನೆಗಳಿಗೆ, ಗೊಂದಲಕ್ಕೆ ಅಥವಾ ಸಮಸ್ಯೆಗೆ ಪರಿಹಾರ ಈ ಲಲಿತಾ ಸಹಸ್ರನಾಮದಲ್ಲಿ ಇದೆ ಅಂತ ತಿಳಿಸ್ಕೊಡೋದೇ ಗುರು ಆಗಿರ್ಬೇಕಾಗಿರುತ್ತೆ, ಗುರುವಿನ ಕರ್ತವ್ಯ ಆಗಿರ್ಬೇಕು. ಅದಕ್ಕೆ ಕಲಿಕೆ ತುಂಬಾ ಮುಖ್ಯ ಆಗಿರುತ್ತೆ. ಕಲಿಯೋಣ, ಕಲಿಸೋಣ, ಎಲ್ಲರಿಗೂ ತಿಳಿ ಹೇಳೋಣ, ನಮಗೆ ಆಗಿರ್ತಕ್ಕಂಥ ಅನುಭವಗಳನ್ನ ಹಂಚ್ಕೊಳ್ಳೋಣ. ಸುಮ್ಮನೆ ಹಾಗೆ ಹೇಳಿದ್ರೆ ಆಗೋದಿಲ್ಲ. ಯಾವುದೋ ಒಂದು ದೊಡ್ಡ ಮಟ್ಟದ ಯೋಜನೆಯನ್ನು ಅಥವಾ ದೊಡ್ಡ ಮಟ್ಟದ ನಮಗ ಆಗ ಬರ್ದೇ ಇರೋದನ್ನ ಆಗಬೇಕು ಅಂತ ಬಯಸ್ತಾ ಇದ್ರೆ ಸ್ವಲ್ಪ ಸಮಯ ತಗೊಳುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಇರ್ಬೇಕಲ್ಲ.
ಚಿಕ್ಕದಾದ್ರೆ ಚಿಕ್ಕದ್ರಲ್ಲಿ ಹೊರಟೋಗುತ್ತೆ. ಈಗ ಟೂ ವೀಲರ್ಗೂ ಕಾರ್ಗೂ ವ್ಯತ್ಯಾಸ ಇರುತ್ತಲ್ವಾ, ಅದದ್ದೇ ಆದ ಖರ್ಚುಗಳಿರುತ್ತೆ ಅಲ್ವಾ, ಅದದ್ದೇ ಆದ ಮೆಟೀರಿಯಲ್ಸ್ ಹಾಕ್ಬೇಕಾಗುತ್ತಲ್ವಾ, ವಸ್ತುಗಳನ್ನ ಹಾಕಿದಾಗ್ಲೇ ಅದು ರೆಡಿ ಆಗೋದಾಗಲ್ವಾ ಏನಾದ್ರು ತೊಂದ್ರೆ ಆಗಿದ್ರೆ. ಸೈಕಲ್ಗೆ ಒಂದ್ ರೀತಿನಲ್ಲಿ ಮಾಡ್ತೀವಿ, ಟೂ ವೀಲರ್ ಒಂಥರ ಮಾಡ್ತೀವಿ, ಕಾರ್ ಇದ್ರೆ ಇನ್ನೊಂಥರ, ಏರ್ಪ್ಲೇನ್ ಇದ್ರೆ ಇನ್ನೊಂಥರ ನಾವು ಅದನ್ನ ರೆಡಿ ಮಾಡೋದು. ಹಾಗೆ ಡಾಕ್ಟರ್ ಹತ್ರನೂ ಅಷ್ಟೇ, ಜ್ವರಕ್ಕೆ ಒಂಥರ, ತಲೆನೋವುಗೊಂಥರ, ಕಿಡ್ನಿ ಫೇಲ್ಯೂರ್ ಆದ್ರೆ ಒಂಥರ, ಲಿವರ್ ಹೋದ್ರೆ ಇನ್ನೊಂಥರ, ಕಣ್ಣು ಹೋದ್ರೆ ಒಂಥರ ಟ್ರೀಟ್ಮೆಂಟ್ ಇರುತ್ತಲ್ವಾ, ಅದದ್ದೇ ಆದ ಸಮಯ ಇರುತ್ತಲ್ವಾ. ಹಾಗೆ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇರುತ್ತೆ, ಅದದ್ದೇ ಆದ ಸಮಯ ಇರುತ್ತೆ. ನಾವು ಕಾಯ್ಬೇಕು, ನಾವು ಪ್ರಯತ್ನ ಮಾಡ್ಬೇಕು, ಅಭ್ಯಾಸ ಮಾಡ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಕರ್ತವ್ಯ ಇರಬೇಕು, ಕರ್ತವ್ಯ ಭ್ರಷ್ಟರಾಗ್ಬಾರ್ದು. ಆಗ ಖಂಡಿತ ಫಲ ಇದ್ದೇ ಇರುತ್ತೆ. ಅದಕ್ಕೆ ತಕ್ಕನಾದ ಗುರುಗಳನ್ನ ಆರಿಸ್ಕೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ. ಪ್ರತಿ ಒಂದು ಹಂತದಲ್ಲೂ ನಾವು, ಪ್ರತಿ ಒಂದು ವಿಚಾರದಲ್ಲೂ, ಪ್ರತಿ ಒಂದು ಜೀವನದ ಒಂದು ಮೆಟ್ಟಿಲಿನಲ್ಲಿ ನಮಗೆ ಗುರು ಬೇಕೇ ಬೇಕು. ಗುರುಗಳನ್ನ ಆರಿಸ್ಕೊಳ್ಳೋದು ಶಿಷ್ಯರ ಒಂದು ಯೋಗ್ಯತೆ ಅಂತಾನೆ ಹೇಳ್ಬೋದು. ಜೊತೆಗೆ ಶಿಷ್ಯರು ಬರಬೇಕು ಅಂದ್ರೂ ಸಹ ಗುರುಗೂ ಆ ಯೋಗ್ಯತೆ ಇರಬೇಕಾಗುತ್ತೆ. ಶಿಷ್ಯರು ಕರೆಕ್ಟಾಗಿ ಯೋಚನೆ ಮಾಡಿದ್ರೆ, ಬೇಕು ಅಂತ ಬಯಸಿದ್ರೆ, ಒಳ್ಳೆ ಗುರು ಬೇಕು ಅಂತ ಬಯಸಿದ್ರೆ ಗುರುನೇ ಶಿಷ್ಯರನ್ನ ಹುಡ್ಕೊಂಡು ಹೋಗ್ತಾ ಇರುತ್ತೆ. ಆಗ ಅವ್ರಿಗೆ ಸಿಗುವಂತ ಗುರು. ಇಷ್ಟೆಲ್ಲ ವಿಚಾರವನ್ನ ನಾವು ತಿಳ್ಕೊಂಡ ಮೇಲೆ ಸಹಸ್ರನಾಮ ಎಷ್ಟು ದೊಡ್ಡದು ಅಂತ ನಿಮ್ಗೆ ಗೊತ್ತಾಗಿರ್ಬೇಕು ಅಂತ ನಾನು ಅನ್ಕೊಳ್ತೀನಿ. ಯಾಕಂದ್ರೆ ನನ್ನ ಮಟ್ಟಿಗೆ ಅಮ್ಮನವರು ಅದ್ಭುತ, ಒಂದಿಷ್ಟಾದ್ರೂ ಮಾತಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಅನ್ನೋದಾದ್ರೆ ಲಲಿತಾ ಪರಮೇಶ್ವರಿಯಿಂದ ಮಾತ್ರನೇ ಅಂತ ಒಂದು ಸಂಕಲ್ಪ ನನ್ನದು.